ಎಲ್ರಿಗೂ ನಮಸ್ಕಾರ, welcome back to C S J channel. ಇದು ನನ್ನ Saturday evening vlog. Saturday ಬೆಳಗ್ಗೆ ಒಂದು ಸಲ ಕಸ ಎಲ್ಲ ತೆಗೆದಿರ್ತೀವಿ, ಆದರೂ ಸಂಜೆ ಅಷ್ಟರಲ್ಲಿ ಮಕ್ಕಳೆಲ್ಲ ಆಟಾಡಿ ಸ್ವಲ್ಪ ಕಸ ಇರುತ್ತೆ, ಅದರಿಂದ ಮನೆ ಕಸ ಎಲ್ಲ ನೀಟಾಗಿ ತೆಗೆದು ಆನಂತರ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ಸಂಜೆ ದೀಪ ಹಚ್ಚುತ್ತೀನಿ ದೇವ್ರ ಮುಂದೆ. ದೇವ್ರ ಮುಂದೆ ದೀಪ ಹಚ್ಚಿದರೆ ಏನೋ ಪಾಸಿಟಿವ್ ವೈಬ್ಸ್ ಅಲ್ವಾ. ಸಂಜೆ ಟೈಮ್ ದೀಪ ಹಚ್ಚಿ ನಂತರ ನಾವು ಕಾಫಿ ಟೀ ಏನಾದರೂ ಮಾಡಿಕೊಂಡು ಕುಡಿಯೋದು ನಾನು. ಅದರಿಂದ ದೀಪ ಹಚ್ಚಿ ನಂತರ ಇಲ್ಲಿ ಒಂದು ನನ್ನ ಮಗಳಿಗೆ ಮತ್ತು ನನಗೆಲ್ಲ ಒಂದು ಸ್ವಲ್ಪ ಕೋಲ್ಡ್ ಆಗಿತ್ತು, ಒಂದು ಕಷಾಯ ಮಾಡೋಣ ಅಂದ್ಬಿಟ್ಟು ಇವತ್ತು ಹಸಿ ಶುಂಠಿ ಒಂದು ಅರ್ಧ ಇಂಚಷ್ಟು ತಗೊಂಡಿದ್ದೀನಿ, ಒಂದು ಐದಾರು ಕಾಳು ಮೆಣಸು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಈಗ ಇದು ಕುಟಾಣಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ತೀನಿ. ಜೀರಿಗೆ ಮತ್ತು ಮೆಣಸನ್ನು ಪೌಡ್ರ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಶುಂಠಿನೂ ಹಾಕಿ ಅದರಲ್ಲೇ ಕುಟ್ಕೊಳ್ತೀನಿ. ಈ ರೀತಿ ಪೌಡ್ರ್ ಆದರೆ ಸಾಕು, ಚೆನ್ನಾಗಿ ಕುದಿಬೇಕಲ್ವ ಅದು. ಹಾಗೆ ಹಾಕಿದರೆ ಅದರದ್ದು ಫ್ಲೇವರೆಲ್ಲ ಬೇಗ ಬಿಟ್ಕೊಳ್ಳಲ್ಲ. ಅದರಿಂದ ಈಗ ಶುಂಠಿನೇ ಹಾಕಿ ಚೆನ್ನಾಗಿ ಈ ರೀತಿ ಕುಟ್ಕೊಂಡು ಒಂದು ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ ನಾನು. ಅಂದರೆ ನನ್ನ ಮಗಳು ಕಷಾಯ ಜಾಸ್ತಿ ಕುಡಿಯಲ್ಲ, ಒಂದು ಅರ್ಧ ಲೋಟದಷ್ಟು ಅವಳಿಗೆ ಮಾಡ್ತಾಯಿರೋದು. ಅದರಿಂದ ಈಗ ಒಂದು ಚ ಟೀ ಲೋಟದಲ್ಲಿ ಮೂರು ಲೋಟದಷ್ಟು ನೀರನ್ನು ಹಾಕಿ ಮತ್ತು ಈಗ ಜೀರಿಗೆ ಪೌಡ್ರು, ಮೆಣಸು ಮತ್ತು ಶುಂಠಿ ಎಲ್ಲನೂ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಇದು ನೀರಲ್ಲೇ ಚೆನ್ನಾಗಿ ಕುದಿಬೇಕು. ಅದಕ್ಕೆ ಒಂದು ಮೂರು ಎಲೆಯಷ್ಟು ತುಳಸಿನ ಸೇರಿಸ್ತಾಯಿದ್ದೀನಿ. ತುಳಸಿ ಅಷ್ಟೇ, ಇದೆಲ್ಲನೂ ಬೇಗ ನಮ್ಮ ದೇಹದಲ್ಲಿರುವ ಕಫ ಎಲ್ಲ ರಿಮೂವ್ ಮಾಡುತ್ತೆ. ಮತ್ತು ಈ ವೆದರ್ ಅಂತೂ ಈಗ ಸರಿಯಿಲ್ಲ, ಗಾಳಿ ಮತ್ತು ಸೋನೆ ಥರ ಬರ್ತಾಯಿದೆ. ಗಾಳಿ ಜಾಸ್ತಿ ಇರೋದ್ರಿಂದ ಮಕ್ಕಳಿಗಂತೂ ಬೇಗ ನೆಗಡಿ ಆಗಿಬಿಡುತ್ತೆ. ಮೊಸರು ಕೊಟ್ಟರು ಅಷ್ಟೇ, ಯಾವುದೇ ಬೇಕ್ರಿ ಐಟಮ್ಸು, ಐಸ್ ಕ್ರೀಮ್ ಏನೇ ಈ ಟೈಮಲ್ಲಿ ಕೊಟ್ಬಿಟ್ರೆ ಬೇಗ ಕೋಲ್ಡ್ ಅಟ್ಯಾಕ್ ಆಗುತ್ತೆ. ಅದರಿಂದ ಈ ರೀತಿ ಕಷಾಯನಾದರೂ ಕುಡಿಸಿದರೆ ಬೇಗ ಕಫನೂ ಸಹ ರಿಮೂವ್ ಆಗುತ್ತೆ. ಅದರಿಂದ ಇದಕ್ಕೆ ನಾನು ಒಂದು ಮೂರು ಸ್ಪೂನಷ್ಟು ಬೆಲ್ಲದ ಸಿರಪ್ನ ಸೇರಿಸಿದ್ದೀನಿ. ಸೇರಿಸಿ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಬಿಸಿ ಬಿಸಿ ಕಷಾಯ ರೆಡಿಯಾಗುತ್ತೆ. ಇದೇನು ಕಹಿ ಇರಲ್ಲ, ಏನಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಈಗ ಕಷಾಯ ಎಲ್ಲ ಕುಡಿದು ಈವ್ನಿಂಗ್ ಅಲ್ವಾ, ಅದರಿಂದ ಕಡಲೆಪುರಿ ಇತ್ತು, ಅದನ್ನು ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡಿದ್ದೆ. ಅದನ್ನು ಸಹ ತಿಂದು ಇವಾಗ ಅಡುಗೆನೂ ಸಹ ರೆಡಿ ಮಾಡಬೇಕು. ಅದಕ್ಕಿಂತ ಮುಂಚೆ ನಾನು ಸಂಡೇ ಆಗಿರೋದ್ರಿಂದ ಕೂದಲಿಗೆ ಒಂದು ಫಿಫ್ಟೀನ್ ಡೇಸ್ಗೆ ಒಂದು ಸಲನಾದರೂ ನಾನು ಮೆಹಂದಿ ಹಚ್ಕೊಳ್ತೀನಿ. ಅದರಿಂದ ಈಗ ಮೆಹಂದಿನ ನೈಟು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಟೀ ಡಿಕಾಕ್ಷನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಫಿ ಪುಡಿ, ಆಮ್ಲ ಪುಡಿ ಮತ್ತು ಮೆಹಂದಿ ಪುಡಿ, ನಿಂಬೆಹಣ್ಣು ಒಂದು ಅರ್ಧ ಹೋಳಷ್ಟು, ಕೊಬ್ಬರಿ ಎಣ್ಣೆ ಇಷ್ಟನ್ನು ಇಟ್ಕೊಂಡಿದ್ದೀನಿ. ಈಗ ಎಲ್ಲನೂ ಒಂದು ಹಾಕ್ಕೊಂಡು ಒಂದು ಬೌಲಿಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು ಬೌಲ್ ತಗೊಂಡು ಅದಕ್ಕೆ ಮೆಹಂದಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಆಮ್ಲ ಪುಡಿನೂ ಅಷ್ಟೇ ಒಂದು ಒಂದು ಪ್ಯಾಕೆಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನನಗೆ ಸಾಕಾಗುತ್ತೆ, ಒಬ್ರಿಗೆ ಸಾಕಾಗುತ್ತೆ ಇಷ್ಟು. ಒಂದು ಇಬ್ಬರಿಗಾದರೆ ಡಬ್ ಡಬಲ್ ಹಾಕಬೇಕಾಗುತ್ತೆ. ನಾನು ಒಬ್ಬಳೇ ಹಾಕೊಳ್ಳೋದ್ರಿಂದ ನನ್ನ ಮಗಳಿಗೆ ಇದನ್ನು ಹಾಕಲ್ಲ, ಯಾಕೆಂದರೆ ಅದು ಚಿಕ್ಕ ಪಾಪು ಆಗಿರೋದ್ರಿಂದ ಅವಳಿಗೇನು ಯಾವುದೇ ರೀತಿ ತೊಂದರೆ ಇರೋಲ್ಲ. ಅವಳಿಗೆ ಬೇರೆ ರೀತಿಯೇ ಏರ್ ಪ್ಯಾಕ್ ಮಾಡ್ತೀನಿ ನಾನು. ಈಗ ಕಾಫಿ ಪುಡಿನ ಸೇರಿಸಿದ್ದೀನಿ. ಅದಕ್ಕೆ ಒಂದು ಅರ್ಧದಷ್ಟು ನಿಂಬೆ ರಸನ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ.
ಸೇರಿಸ್ಕೊಂಡು ಈಗ ಡಿಕಾಕ್ಷನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದು ತಣ್ಣಗಾಗಿದೆ, ಅದನ್ನು ಸಹ ಸೋದಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಡಿಕಾಕ್ಷನ್ ಹಾಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಎಷ್ಟು ನೀರು ಬೇಕು ನೋಡಿ ಸೇರಿಸ್ಕೋಬೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳ್ಳಗಾಗಬಾರ್ದು, ಏಕೆಂದರೆ ನೈಟು ನಾವು ಇದನ್ನು ನೆನೆಯೋಕ್ಕೆ ಬಿಟ್ಟಿರ್ತೀನಲ್ವ, ಅದರಿಂದ ಜಾಸ್ತಿ ತೆಳ್ಳಗಾದಷ್ಟು ಬೆಳಗ್ಗೆ ಕೂದಲಿಗೆ ಹಾಕೊಳಕ್ಕಾಗಲ್ಲ, ಮೀಡಿಯಮಾಗಿರಬೇಕು. ಅದರಿಂದ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪನೂ ಗಂಟು ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಇಟ್ಕೋಬೇಕು. ಕೊಬ್ಬರಿ ಎಣ್ಣೆ ಮತ್ತು ನಿಂಬೆಹಣ್ಣು ಎಲ್ಲ ಕೂದಲಿಗೆ ತುಂಬ ಒಳ್ಳೆಯದು. ಕಾಫಿ ಪುಡಿ ಕಲರ್ ಬರುತ್ತೆ ಚೆನ್ನಾಗಿ. ಈ ಮೆಹಂದಿನ ನಾವು ರೆಡಿ ಮಾಡಿ ಹಾಕೊಳ್ಳೋದ್ರಿಂದ ಕೂದಲು ಶೈನಿಯಾಗಿರುತ್ತೆ. ಕೂದಲು ಏನಾರ ರಫ್ ಆಗಿದ್ದರೆ ವಾರಕ್ಕೊಂದ್ಸಲ ಈ ರೀತಿ ಹಚ್ಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟಾಗಿ ನೀಟಾಗಿ ಚೆನ್ನಾಗಿ ಶೈನಿಯಾಗಿ ಕಾಣಿಸುತ್ತೆ. ಅದರಿಂದ ನಾನು ಒಂದು ಫಿಫ್ಟೀನ್ ಡೇಸ್ಗೊಂದ್ಸಲ ಈ ಮೆಹಂದಿನ ನಾನು ರೆಡಿ ಮಾಡಿ ತಲೆಗೆ ಹಚ್ಕೊಳ್ತೀನಿ. ಈಗ ರೆಡಿ ಆಯಿತು. ಇದು ನೈಟು ನೆನೆಸೋಕ್ಬಿಟ್ಟು ಮಾರ್ನಿಂಗ್ ಇದನ್ನು ಹಚ್ಕೊಳ್ತೀನಿ. ಈಗ ನೈಟ್ ಡಿನ್ನರ್ಗೆ ಈಗ ಚಳಿ ಇರೋದ್ರಿಂದ ನಾನು ಖಾರ ಖಾರವಾಗಿ ಏನಾರು ಮಾಡಿ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅದಕ್ಕೋಸ್ಕರ ಹಸಿಮೆಣಸಿಕಾಯಿ ಮತ್ತು ಟೊಮೊಟೊನ ಬೇಯಕ್ಕಿಟ್ಟಿದ್ದೀನಿ. ಇದು ಒಂದು ಹತ್ತು ನಿಮಿಷ ಚೆನ್ನಾಗಿ ಈ ರೀತಿ ಕುದಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಈಗ ಬೆಂದಿರೋದನ್ನ ಇದು ಬೇಯ್ತಾ ಇರಲಿ. ಇವಾಗ ನಾನು ರಾಗಿ ರೊಟ್ಟಿನ ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ನೀರು ಹಾಕಿ ಅದಕ್ಕೆ ಉಪ್ಪಾಕಿ ಕುದಿಯೋಕ್ಕಿಟ್ಟಿದೆ. ಈಗ ನೀರು ಕುದಿ ಬಂದಿದೆ, ಅದಕ್ಕೆ ರಾಗಿ ಹಿಟ್ಟನ್ನ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ತಣ್ಣಗಾಗಕ್ಕೆ ಈ ಕಡೆ ಖಾರ ರೆಡಿ ಮಾಡೋ ಅಷ್ಟರಲ್ಲಿ ಹಿಟ್ಟು ಸಹ ತಣ್ಣಗಾಗಿರುತ್ತೆ. ಬೇಗನೆ ಫಟಾಫಟ್ ಅಂತ ತಿಂಡಿನ ರೆಡಿ ಮಾಡ್ಕೋಬೋದು. ಅಂದರೆ ನಾನಿದು ನೈಟ್ ಊಟಕ್ಕೆ ಮಾಡ್ತಿರೋದು, ಏಕೆಂದರೆ ಒಂದು ಸ್ವಲ್ಪ ತಲೆಬರ ಎಲ್ಲ ಆಗಿತ್ತು, ಅದರಿಂದ ಏನಾದರೂ ಖಾರವಾಗಿ ತಿನ್ನಬೇಕು ಅನ್ನಿಸ್ತು. ಅದಕ್ಕೋಸ್ಕರ ಈ ಖಾರನ ರೆಡಿ ಮಾಡಿ ರೊಟ್ಟಿ ಮಾಡ್ತಾಯಿದ್ದೀನಿ. ಈಗ ತಣ್ಣಗಾಗಿದೆ. ಆ ಟೊಮೊಟೊದಲ್ಲಿರೋವಂಥ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಿದ್ದೀನಿ. ಅದಕ್ಕೊಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಸೇರಿಸಿ ರುಬ್ಕೊಂಡಿದ್ದೀನಿ. ಈ ರೀತಿ ಪೇಸ್ಟ್ ಥರ ರುಬ್ಕೋಬೇಕು. ಈ ರುಬ್ಕೊಂಡಿರೋದನ್ನ ಚೆನ್ನಾಗಿ ಈಗ ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಕಾಗತ್ತೆ. ಈಗ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಎರಡನ್ನೂ ಸೇರಿಸಿದ ನಂತರ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸೇರಿಸಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಸಿಗುತ್ತೆ. ಈ ಖಾರದ ಮಧ್ಯದಲ್ಲಿ ಈರುಳ್ಳಿ ಸಿಗ್ತಾಯಿದ್ರೆ. ಈಗ ದಪ್ಪಗೆ ಕುಟ್ಕೊಂಡಿರೋಂಥ ಸ್ವಲ್ಪ ಬೆಳ್ಳುಳ್ಳಿನೂ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎರಡು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಒಂದು ಸ್ವಲ್ಪ ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಹಿಂಗನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಈಗ ರುಬ್ಕೊಂಡಿರೋಂಥ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಪೇಸ್ಟ್ನ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದರಲ್ಲಿರೋಂಥ ಮೊದಲೇ ಬೇಯಿಸ್ಕೊಂಡಿರ್ತೀವಿ, ಆದರೆ ಸ್ವಲ್ಪ ಅದರಲ್ಲಿರೋಂಥ ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ಅಂದರೆ ಎಣ್ಣೆನೂ ಸಹ ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಹಾಕಿರೋದು.
ಬೆಂದು ಈ ರೀತಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಕುದಿಸ್ಕೊಂಡ್ರೆ ಹಸಿಮೆಣ್ಸಿನ್ಕಾಯಿ ಟೊಮೊಟೊ ಖಾರ ರೆಡಿಯಾಗುತ್ತೆ. ಈಗ ರೊಟ್ಟಿ ಹಿಟ್ಟನ್ನು ಸಹ ಚೆನ್ನಾಗಿ ಕಲಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಈಗ ಒಂದೊಂದೇ ಉಂಡೆ ತಗೊಂಡು ಹಿಟ್ಟನ್ನು ಹಾಕಿ ಚೆನ್ನಾಗಿ ತಟ್ಟಬೇಕು. ಇದಕ್ಕೆ ಯಾವುದೇ ರೀತಿ ಆಯಿಲ್ನ ಯೂಸ್ ಮಾಡಬಾರ್ದು. ನಮಗೆ ಕೆಮ್ಮು ನೆಗಡಿ ಹುಷಾರಿಲ್ಲ ಅಂದಾಗ ಈ ರೀತಿ ಡ್ರೈ ರೊಟ್ಟಿನ ನಾವು ಮಾಡ್ಕೋಬೇಕು. ಅದರಿಂದ ಈಗ ರೊಟ್ಟಿ ತಟ್ಟೆ ಆಯಿತು, ಹಂಚು ಕಾದಿದೆ. ಈಗ ಹಂಚಿನ ಮೇಲೆ ಹಾಕಿ ನೀರು ಸವರಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ ರಾಗಿ ರೊಟ್ಟಿನೂ ಸಹ ರೆಡಿಯಾಗುತ್ತೆ. ರಾಗಿ ರೊಟ್ಟಿಗೆ ಈ ಖಾರ ಒಳ್ಳೆ ಕಾಂಬಿನೇಷನ್ನು. ನೆಗಡಿ ಕೆಮ್ಮು ಏನೂ ಇಲ್ಲ ಅಂದರೆ ಇದ್ರ ಜೊತೆ ಮೊಸರನ್ನು ಸಹ ಹಾಕ್ಕೊಂಡು ತಿನ್ಬೋದು. ಅಂದರೆ ನೋಡಿ, ಈ ರೀತಿ ರೊಟ್ಟಿ ಹಾಕೊಂಡು ಬೇಯಿಸ್ಕೊಂಡ್ರೆ ಪುರಿ ಥರ ಉಬ್ಬುತ್ತೆ. ಈಗ ಬಿಸಿ ಬಿಸಿ ರಾಗಿ ರೊಟ್ಟಿ, ಮೆಣಸಿನ್ಕಾಯಿ ಖಾರ, ಅದ್ರ ಜೊತೆ ಸ್ವಲ್ಪ ತುಪ್ಪ ಇಷ್ಟನ್ನು ಹಾಕೊಂಡು ತಿಂದೆ. ಒಳ್ಳೆ ಟೇಸ್ಟಿಯಾಗಿತ್ತು. ಖಾರ ಅಂತೂ ಸೂಪರಾಗಿತ್ತು. ಒಮ್ಮೆ ಟ್ರೈ ಮಾಡಿ, ಈ ಚಳಿ ಮಳೆಗೆ ಒಳ್ಳೆ ಕಾಂಬಿನೇಷನ್ನು. ಈಗ ಎಲ್ಲ ಆದಮೇಲೆ ನಂದು ನೀಟ್ ಆಗಲೇಬೇಕು. ನೈಟ್ ಟೈಮ್ ನನಗೆ ಕ್ಲೀನ್ ಮಾಡಿದರೆ ಮಲ್ಕೋದಿಲ್ಲ. ಅದರಿಂದ ನೈಟ್ ಟೈಮು ಕಿಚನೆಲ್ಲ ಕ್ಲೀನ್ ಮಾಡಿ, ಸ್ಟವ್ ಎಲ್ಲ ಕ್ಲೀನ್ ಮಾಡಿ, ಸ್ಟವ್ಗೆ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕಿ ನಾನು ಮಲ್ಕೊಳ್ಳೋದು. ಏಕೆಂದರೆ ಬೆಳಗ್ಗೆ ಟೈಮ್ ಎದ್ದು ಈ ರೀತಿ ಒಮ್ಮೆ ಮಾಡಿ ನೋಡಿ, ಯಾವುದೇ ರೀತಿ ನಾವು ಮುಸ್ರೆ ಬಿಡ್ದಂಗೆ ನೈಟ್ ಕ್ಲೀನ್ ಮಾಡಿದರೆ ಏನೋ ಪಾಸಿಟಿವ್ ವೈಬ್ಸು, ಬೆಳಗ್ಗೆ ಎದ್ದು ಬಂದರೆ ಖುಷಿ ಆಗುತ್ತೆ ಅಡುಗೆ ಮಾಡೋದಕ್ಕೆ. ಆ ರೀತಿ ನಮಗೆ ಖುಷಿ ಆಗಬೇಕು ಅಂದರೆ ನೈಟೇ ಸ್ವಲ್ಪ ಟೈಮ್ ಕೊಟ್ಟು ನಾವು ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಮಾಡ್ಕೋಬೇಕು. ಈ ರೀತಿ ನಾವು ನೈಟೇ ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ಜಿರಳೆಗಳು ಸಹ ಮನೆಯಲ್ಲಿ ಜಾಸ್ತಿ ಆಗೋದಿಲ್ಲ. ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಯಲ್ಲೇ ಇರುತ್ತೆ. ಅದರಿಂದ ಈ ರೀತಿ ನಾವು ನೈಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಮಲ್ಕೋಬೇಕು. ಇದು ನನ್ನ ಸಂಡೇ eveningvlog ಆಗಿತ್ತು. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.